ಒಂದು ಸಣ್ಣ ಪದ, ನಾಲ್ಕು ಅಕ್ಷರಗಳ ಪದ, ಭರವಸೆ. ಈ ಪದ ಈಗ ಸುಕ್ಮಾದ ಜನರ ಜೀವನದಲ್ಲಿ ಹೊಸ ಅರ್ಥ ಪಡೆದುಕೊಂಡಿದೆ. ಅದರ ಹೆಸರು ಹಕ್ಕುಂ ಮೇಲ್. ಹೊರಗಿನವರಿಗೆ ಇದು ಒಂದು ಕೇವಲ ಪ್ರಯಾಣಿಕ ಬಸ್ ಇರಬಹುದು. ಆದರೆ ಸುಕ್ಮಾದ ನಿವಾಸಿಗಳಿಗೆ ಇದು ಕೇವಲ ಬಸ್ಸಲ್ಲ, ಇದು ಅವರ ಭವಿಷ್ಯದ ಕನಸುಗಳನ್ನು ಹೊತ್ತು ಸಾಗುವ ಭರವಸೆಯ ವಾಹನ. ಸ್ಥಳೀಯ ಆದಿವಾಸಿ ಭಾಷೆಯಲ್ಲಿ ಹುಕ್ಕುಂ ಎಂದರೆ ಹಳ್ಳಿಗಳಲ್ಲಿ ಜನರನ್ನು ಒಗ್ಗೂಡಿಸಲು ಘೋಷಣೆಗಳನ್ನು ಮೊಳಗಿಸಲು ಬಳಸುವ ಉದ್ದನೆಯ ಬಿದಿರಿನ ಕೋಲು, ಧ್ವನಿವರ್ಧಕದಂತೆ ಕಾರ್ಯನಿರ್ವಹಿಸುವ ಒಂದು ಶಕ್ತಿಶಾಲಿ ಸಂಕೇತ. ಒಂದು ಕಾಲದಲ್ಲಿ ಮಾವೋವಾದಿ ದಂಗೆಕೋರರು ಮುಕ್ತ ವಲಯ ಎಂದು ಕರೆದಿದ್ದ ಈ ಪ್ರದೇಶದಲ್ಲಿ ರಸ್ತೆಗಳು ಬಹುದೂರದ ಕನಸಾಗಿತ್ತು. ಪ್ರಯಾಣ ಎಂದರೆ ದಿನಗಟ್ಟಲೆ ಕಾಲ್ನಡಿಗೆಯಲ್ಲಿ ಸಾಗುವ ಅನಿವಾರ್ಯತೆ. ಆದರೆ ಈಗ ಕೇವಲ ಒಂದು ಬಸ್ ಸುಕ್ಮಾವನ್ನು ಹೆಜ್ಜೆ ಹೆಜ್ಜೆಗೂ ಬದಲಾಯಿಸುತ್ತಿದೆ. ಈ ಪ್ರೇರಕ ಕಥೆಯ ನೇರ ಅನುಭವ ಪಡೆಯಲು the federal ಬಸ್ತರ್ನ ಹೃದಯ ಭಾಗಕ್ಕೆ ಪ್ರಯಾಣಿಸಿದೆ. ನಾಗ್ಪುರದ ಹಿರಿಯ ಪತ್ರಕರ್ತ ವಿವೇಕ್ ದೇಶಪಾಂಡೆ ಮತ್ತು ಜೈದೀಪ್ ಹಾರ್ದಿಕರ್ ಅವರು ಬಸ್ತರ್ನ ಧೂಳಿನ ರಸ್ತೆಯಲ್ಲಿ ಸಂಚರಿಸಿ ನಮ್ಮ ಈ ಬಹುಭಾಗದ ಸರಣಿಯ ಎರಡನೇ ಭಾಗವನ್ನು ಪ್ರಸ್ತುತಪಡಿಸಿದ್ದಾರೆ. 24 ಆಸನಗಳ ಈ ಹಕ್ಕುಂ ಮೇಲ್ ಬಸ್ ಈಗ ಛತ್ತೀಸ್ಗಢದ ಸುಕ್ಮಾ ಜಿಲ್ಲೆಯ ಕೇಂದ್ರವನ್ನು ಸುಮಾರು 100 ಕಿಲೋಮೀಟರ್ ದೂರದಲ್ಲಿರುವ ದೂರದ ಪುವರ್ಟಿ ಗ್ರಾಮಕ್ಕೆ ಸಂಪರ್ಕಿಸುತ್ತದೆ. ಈ ಮಾರ್ಗದಲ್ಲಿ ಒಂದು ಪ್ರಯಾಣಿಕ ಬಸ್ ಸಂಚರಿಸುವುದೇ ಇದೇ ಮೊದಲು. ಇದು ರಸ್ತೆಗಳು ಮತ್ತು ಭರವಸೆಗಳು ಜೊತೆಯಾಗಿ ಆಗಮಿಸಿವೆ ಎಂಬುದಕ್ಕೆ ಸ್ಪಷ್ಟ ಸಂಕೇತ. ನೀತಿ ಆಯೋಗದ ಆಕಾಂಕ್ಷ ಜಿಲ್ಲೆಗಳ ಕಾರ್ಯಕ್ರಮದಡಿ 4 ಹೊಸ ಬಸ್ಗಳನ್ನು ಖರೀದಿಸಲಾಗಿದ್ದು, ಸುಕ್ಮಾ ಇದರ ಪ್ರಮುಖ ಫಲಾನುಭವಿ. ಈ ಬಸ್ಗಳನ್ನು ಒಬ್ಬ ಸ್ಥಳೀಯ ಆದಿವಾಸಿ ಆಪರೇಟರ್ ಅನೂಪ್ ಧ್ರುವ್ ನಿರ್ವಹಿಸುತ್ತಿದ್ದಾರೆ.
अपने यहाँ कुछ नौकरी में भी थे सर, मेरे परिवार से टीचर वगैरह थे।
अच्छा।
तो मैंने उस समय थोड़ा सा विचार किया, तो गवर्नमेंट का भी उस समय थोड़ा सहयोग मिला है सर।
अच्छा।
गवर्नमेंट के सहयोग से ही मैं ट्रैवल्स का बिजनेस स्टार्ट कर, 8-9 की बात है सर।
अच्छा।
सबसे पहले मैंने बस खरीदा था, 24 सीटर बस खरीदा था, बड़ा इन्वेस्टमेंट था।
अच्छा। हाँ।
और वो सुकमा से दंतेवाड़ा चलाते।
तो कहाँ से कहाँ तक चलाते थे?
ಈ ಹೊಸ ರಸ್ತೆಗಳು ಒಂದು ಕಾಲದಲ್ಲಿ ಪ್ರವೇಶ ನಿಷಿದ್ಧವೆಂದು ಪರಿಗಣಿಸಲಾಗಿದ್ದರಿಂದ ಡೊರ್ನೋಪಾಲ್, ಜಗರ್ಗೊಂಡ ಮತ್ತು ಬಸಗುಂಡದಂತಹ ಪ್ರದೇಶಗಳ ಮೂಲಕ ಸಾಗುತ್ತವೆ. ಇದು ಕೇವಲ ರಸ್ತೆಗಳಲ್ಲ, ಇದು ಸ್ವಾತಂತ್ರ್ಯದ ಹೆದ್ದಾರಿ. ಟಿಕೆಟ್ ಬೆಲೆಯ ಬಗ್ಗೆ ಹೇಳಬೇಕೆಂದರೆ ಮೊದಲ 5 ಕಿಲೋಮೀಟರ್ ಕೇವಲ 7 ರೂಪಾಯಿಗಳು, ನಂತರ ಪ್ರತಿ ಕಿಲೋಮೀಟರ್ಗೆ 75 ಪೈಸೆಗಳು ಮಾತ್ರ. ಪುವರ್ಟಿಗೆ ಒಂದು ಏಕಮುಖ ಪ್ರಯಾಣಕ್ಕೆ ಸುಮಾರು 100 ರೂಪಾಯಿಗಳು ಮಾತ್ರ ವೆಚ್ಚವಾಗುತ್ತದೆ. ಇದು ಗ್ರಾಮಸ್ಥರು ಕಾಲ್ನಡಿಗೆಯಲ್ಲಿ ಕಳೆಯುತ್ತಿದ್ದ ಹಲವು ಕೆಲಸದ ದಿನಗಳಿಗಿಂತಲೂ ಕಡಿಮೆ. ಒಂದು ಕಾಲದಲ್ಲಿ ಅಪಾಯಕಾರಿ ರಸ್ತೆಗಳಲ್ಲಿ ಒಂದೇ ಒಂದು ಹಳೆಯ ವಾಹನದಲ್ಲಿ ಗ್ರಾಮಸ್ಥರು ಸಾಗಿಸುತ್ತಿದ್ದ ಅನೂಪ್ ಈಗ ಸುಕ್ಮಾ ಜಿಲ್ಲೆಯ ಕಲೆಕ್ಟರ್ ಅಧ್ಯಕ್ಷತೆಯ ನೋಂದಾಯಿತ ಸೊಸೈಟಿಯ ಮೂಲಕ ಈ ಬಸ್ಗಳನ್ನು ನಿರ್ವಹಿಸುತ್ತಿದ್ದಾರೆ. ಇದು ದೊಡ್ಡ ಲಾಭ ಗಳಿಸುವ ಬಗ್ಗೆ ಅಲ್ಲ, ಇದು ಕೇವಲ ಸೇವೆ ಒದಗಿಸುವುದೇ ನಮ್ಮ ಗುರಿ ಎಂದು ಅನೂಪ್ ಹೇಳುತ್ತಾರೆ. ಈ ಬಸ್ ಸಂಚಾರ ಆರಂಭಗೊಂಡ ಬಳಿಕ ಸುಕ್ಮಾದ ಜನರು ಬಸ್ನ ಹಿಂದೆಯೇ ತಮ್ಮ ಭೂತಕಾಲದ ನೋವುಗಳನ್ನು ಬಿಟ್ಟು ಹೋಗಲು ಆರಂಭಿಸಿದ್ರು. ಅನೂಪ್ ಇಲ್ಲಿಗೆ ನಿಲ್ಲುವ ಉದ್ದೇಶ ಹೊಂದಿಲ್ಲ. ಅವರು ಈಗಾಗಲೇ ಬಸ್ ಸೇವೆ ವಿಸ್ತರಣೆಯ ಮಹತ್ವದ ಯೋಜನೆಗಳನ್ನು ರೂಪಿಸಿದ್ದಾರೆ.
हमको यहाँ तक याद है कि एक छोटा सा रोड हुआ करता था, पतला सा एक रोड होता था, कच्चा कच्चा सड़क होता था। यहाँ से जगदलपुर भी जाना रहता था तो हमको गाड़ियों के लिए इंतज़ार करना पड़ता था, तो एक दिन पहले प्लानिंग करना पड़ता था। सुबह निकले तो शाम तक पहुँचते थे जगदलपुर। ये सिचुएशन उस समय का सिचुएशन। 2003 के बाद से एक दो घटना सुनते थे सर भेज्जी के आसपास करीब, कि नहीं, कि उस समय नया नया कुछ भेज्जी थाना आसपास कुछ नक्सलियों ने कुछ ऐसा उड़ाया बोल के, तो वहां से नक्सली का वो सुनने में आया।
ಒಂದು ಕಾಲದಲ್ಲಿ ಮಾವೋವಾದಿ ಚಳುವಳಿಯ ಉತ್ತುಂಗದಲ್ಲಿದ್ದ ಈ ಪ್ರದೇಶಕ್ಕೆ ಇದು ನಿಜಕ್ಕೂ ಸ್ವಾಗತಾರ್ಹ ಬದಲಾವಣೆ. ವಿದ್ಯಾರ್ಥಿಗಳಿಗೆ, ರೈತರಿಗೆ, ತಾಯಂದಿರಿಗೆ ಇದು ಕೇವಲ ಪ್ರಯಾಣದ ವಿಷಯವಲ್ಲ. ಇದು ಆಸ್ಪತ್ರೆಗಳಿಗೆ, ಮಾರುಕಟ್ಟೆಗಳಿಗೆ, ಶಾಲೆಗಳಿಗೆ ತಲುಪುವ ಕನಸು ನನಸಾಗುವ ದಾರಿ.
उसके बाद 2006-7 के बाद जो नक्सली भगाओ अभियान चला, उसमें बहुत मारकाट ये सब चले सर, सलवा जुडूम।
सलवा जुडूम का जो। हाँ।
तो उस बीच में बहुत कुछ नक्सली हाईलाइट हुआ सर, उस समय से ज्यादा हाईलाइट हुआ। तो एक समय सिचुएशन था कि अपन जगरगुंडा से घुस नहीं पाते थे।
ಒಂದು ಕಾಲದಲ್ಲಿ ತಲುಪಲಾಗುತ್ತಿಲ್ಲ ಎಂಬುದು ಈಗ ಕೇವಲ ಕನಸಾಗಿ ಉಳಿದಿಲ್ಲ. ಪುವರ್ಟಿ ಸುಕ್ಮಾದ ನೈಋತ್ಯದಲ್ಲಿದೆ. ಒಂದು ಕಾಲದಲ್ಲಿ ನಕ್ಸಲೈಟ್ ದಂಗೆಯ ಹೃದಯ ಭಾಗವಾಗಿದ್ದ ಪ್ರದೇಶ. ಈಗ ರಸ್ತೆಯಲ್ಲಿ ಗುಂಡಿನ ಶಬ್ದಗಳಿಗಿಂತ ಹೆಚ್ಚಾಗಿ ವಾಹನಗಳ ಸದ್ದುಗಳು ಕೇಳಿಬರುತ್ತವೆ. ಆದರೆ ಇದು ಇಲ್ಲಿಗೆ ನಿಲ್ಲುವುದಿಲ್ಲ. ಮುಂದಿನ ಬಸ್ಸನ್ನು ಶೀಘ್ರದಲ್ಲೇ ಮಹಿಳಾ ಸ್ವಸಹಾಯ ಗುಂಪು ನಿರ್ವಹಿಸಲಿದೆ. ಈ ಮೂಲಕ ಸ್ಥಳೀಯ ಮಹಿಳೆಯರಿಗೆ ಸಂಚಾರ ಸೇವೆಯ ಮೇಲೆ ಅಷ್ಟೇ ಅಲ್ಲ, ತಮ್ಮ ಆದಾಯದ ಮೇಲೂ ಸಂಪೂರ್ಣ ನಿಯಂತ್ರಣ ನೀಡಲಿದೆ. ರಾಜ್ಯ ಸಾರಿಗೆ ಸಂಸ್ಥೆಯು ಇನ್ನೂ ಇಲ್ಲಿ ತನ್ನ ಬಸ್ ಸೇವೆಯನ್ನು ಆರಂಭಿಸಿಲ್ಲ. ಏಕೆ? ಇದಕ್ಕೆ ಕಾರಣ ಪ್ರದೇಶದ ಸೂಕ್ಷ್ಮತೆ ಮತ್ತು ಮಾವೋವಾದಿಗಳ ನೆರಳು ಇನ್ನೂ ಸಂಪೂರ್ಣವಾಗಿ ತೊಲಗಿಲ್ಲದಿರುವುದು. ಆದರೂ ಬದಲಾವಣೆ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಹೊಸದಾಗಿ ನಿರ್ಮಿಸಲಾದ ರಸ್ತೆಗಳು ಹೊರಗಿನ ಮತ್ತು ಒಳಗಿನ ಜಗತ್ತನ್ನು ಸಂಪರ್ಕಿಸುತ್ತಿವೆ. ಇದು ಬಸ್ತರ್ನಲ್ಲಿ ಬದಲಾವಣೆಯ ಹೊಸ ಚಿತ್ರಣವಾಗಿದೆ. ಸುಕ್ಮಾದಲ್ಲಿ ಬಸ್ ಈಗ ಐಷಾರಾಮವಲ್ಲ, ಅದು ಪ್ರತಿಯೊಬ್ಬರ ಜೀವನಾಡಿ. ಇದು ಹುಕ್ಕುಂ ಮೇಲ್ ಭರವಸೆ, ಸ್ವಾತಂತ್ರ್ಯ ಮತ್ತು ಉಜ್ವಲ ಭವಿಷ್ಯದ ಕಡೆಗೆ ಸಾಗುವ ಚಲಿಸುವ ಹೆಜ್ಜೆ. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.